ಏನದು?
Cake.
Happy new year.
Happy New Year.
ಹಿಂಗೆ ತಿರುಗಿಸು ಕೇಕ್ನ, ತಿರುಗಿಸು. ಈ ಕಡೆ, ಈ ಕಡೆ, ನನ್ನ ಕಡೆಗೆ ಹಿಂಗೆ. ಹಾಂ, ಹಂಗೆ. Happy new year.
Happy New Year.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳು.
Happy New Year.
To all. Happy new year to all ಅಂತೇಳು.
Happy New Year.
Cut ಮಾಡೋಣ.
Hmm.
Hello, welcome back to my new vlog. ಎಲ್ಲರಿಗೂ wish you happy new year. Yes, ಇವಾಗ ಕೇಕ್ ಕಟ್ ಮಾಡ್ತಾಯಿದ್ವಿ. ಅಮ್ಮನೂ ನನ್ನ ಮಗಳು ಇಬ್ಬರು ಸೇರಿ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಹಸ್ಬೆಂಡ್ ವರ್ಕಲ್ಲಿದ್ದಾರೆ, ಅವ್ರು ಬಂದಿಲ್ಲ. ಸೊ ಅಣ್ಣನೂ ಹೊರಗಡೆ ಹೋಗಿದ್ದಾನೆ. ಅಪ್ಪ ಏನು ಮೆಡಿಟೇಷನ್ ಮಾಡ್ತಾಯಿದ್ರು, ಅವರು ಕೂಡ ಬರಲಿಲ್ಲ. ನಾವು ಮೂರು ಜನ ಕಟ್ ಮಾಡ್ಕೊಂಡು ತಿಂದ್ವಿ ನೈಟು ಟ್ವೆಲ್ ಓ ಕ್ಲಾಕಿಗೆ. ಅವಳು ಇನ್ನೇನು twelve o'clock five minutes ಇದ್ದಾಗ ಮಲಗಿದ್ಲು. ಸೊ ಎದ್ದೊಳಿಸ್ಬಿಟ್ಟು ಕೇಕ್ ಕಟ್ ಮಾಡಿದ್ವಿ.
ಎಸ್ ಗೈಸ್, ನೈಟ್ ಹನ್ನೆರಡು ಗಂಟೆ ಆಗಿದೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಈ ವರ್ಷ ಎಲ್ಲರಿಗೂ ಖುಷಿ ಕೊಡಲಿ ಅಂತ ಅಂದ್ಕೊತಾ ಇದ್ದೀನಿ. ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ. ಕೇಕ್ ಕಟ್ ಮಾಡಿದ್ವಿ. ಟೆಂಪಲ್ಗೆ ಹೋಗೋ ಥರ ಅಂತೂ ಇಲ್ಲ. ಸಪೋಸ್ ಓಪನ್ ಆಗಿಲ್ಲ ಅಂದರೆ ಹೋಗಿ ಅಷ್ಟು ದೂರ ಈ ಚಳಿಲಿ ಮಗುನ ಕರ್ಕೊಂಡು, ಆಲ್ರೆಡಿ ಅವಳು ಇನ್ನೊಂದು ಐದು ನಿಮಿಷದಲ್ಲಿ ನಿದ್ದೆ ಹೋಗ್ಬಿಟ್ಟಿದ್ದಾಳೆ. ಹನ್ನೆರಡು ಗಂಟೆಗೆ ಎದೋಳಿಸಿ ಕೇಕ್ ಕಟ್ ಮಾಡ್ಸೋಣ ಅಂತ ಎದೋಳಿಸ್ದೆ, ಎದ್ಲು, ಕೇಕ್ ಕಟ್ ಮಾಡಿಸಿದ್ದಾಯಿತು. ಈಗ ಮಲಗಿಬಿಡೋದೇನೆ. ಬೆಳಗ್ಗೆ ಬೇಗ ಎದ್ದರೆ ಟೆಂಪಲ್ಗೆ ಹೋಗಿ ವ್ಲಾಗ್ನ ಹಾಕ್ತೀನಿ, ಇಲ್ಲ ಅಂದರೆ ಸಂಜೆ ಆದರೂ ಹೋಗಿ ಹಾಕ್ತೀನಿ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮತ್ತು ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆ ಎದ್ದು ಸೇಮ್ ಆ್ಯಸ್ it is ಸೂರ್ಯ ನಮಸ್ಕಾರ ಮಾಡಿ, ಹೊಸ ವರ್ಷ ಬೇಗ ಬೇಗ ಮನೆ ಮುಂದೆ ಎಲ್ಲ ಕಸ ಗುಡಿಸಿ, ಮನೆ ಕಸ ಗುಡಿಸಿ ಒರೆಸ್ಕೊಂಡು, ಹಾಗೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕಿ, ಸ್ವಲ್ಪ ಪಾತ್ರೆ ಇತ್ತು, ನೈಟ್ ಹೇಳಿದ್ನಲ್ಲ ತೊಳೆಯೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಹಿಂದಿನ ವ್ಲಾಗಲ್ಲಿ. ಸೊ ಆ ಪಾತ್ರೆನ ತೊಳೆದ್ಬಿಟ್ಟು ಹೋಗಿ ಫ್ರೆಶಪ್ ಆಗಿ ಬಂದು ಪೂಜೆ ಮಾಡೋಷ್ಟೊತ್ತಿಗೆ ನೈನ್ ತರ್ಟಿ ಆಗೋಯಿತು, ನೈನ್ ತರ್ಟಿ ಫೈ. ಸೊ ಪೂಜೆಗೆ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಸೀದಾ ಟಕ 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 ಅಂತ ಬಾಕ್ಸ್ ಎತ್ಕೊಂಡು ಪೂರಿ ಮತ್ತು ಚಟ್ನಿ ಮಾಡಿದರು, ಅದನ್ನೇ ಹಾಕ್ಕೊಂಡು ಸೀದಾ ಕೆಲ್ಸಕ್ಕೆ ಹೊರಟ್ಬಿಟ್ಟೆ. ಕೆಲಸದಲ್ಲಿ ತುಂಬ ಬೋರಿಂಗು ಇವತ್ತು. ಸೊ ಪೂಜೆ ಮಾಡಿದ ಒಂಥರ ನೆಮ್ಮದಿ ಸಿಕ್ತು. ಸೊ ಸೀದಾ ಕೆಲ್ಸಕ್ಕೆ ಹೋದೆ. ಅಲ್ಲಿ ಊಟ ಮಾಡಿದ್ದು ಮತ್ತು ತಿಂಡಿ ಮಾಡಿದ್ದು ಏನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ನಮ್ಮ ಮನೆ ಪೂಜೆ ಸದ್ಯಕ್ಕೆ ಹಿಂಗೆ ಸಿಂಪಲಾಗಿ ಮಾಡಿದ್ವಿ. ಬೆಳಗ್ಗೆ ಹೊರಡ್ತಾ ಇದ್ದೀನಿ ಅರ್ಜೆಂಟಲ್ಲಿ, ಏನೋ ಒಂಚೂರು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಸ ಡ್ಯೂಟಿ ಮುಗಿಸ್ಕೊಂಡು ಬಂದು ಮನೆಗೆ ಬಂದು ಪಿಜ್ಜಾ ಆರ್ಡ್ರ್ ಮಾಡಿದೆ. ಸೊ ಅದರಲ್ಲಿ ನೋಡಿ ಇದು ನಾನ್ ವೆಜ್ ಪಿಜ್ಜಾ ಕಳಿಸ್ಬಿಟ್ಟಿದ್ದಾರೆ. ನಾವು ನಾನ್ ವೆಜ್ ತಿಂತಾ ಇಲ್ಲ. ಸೊ ಕಳಿಸಿದ್ದಾರೆ, ರಿಟರ್ನ್ ಹಾಕಿ ಅಲ್ಲಿಂದ ಸೀದಾ ಇವಾಗ ದೇವಸ್ಥಾನಕ್ಕೆ ಹೋಗೋಣ, ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಹೊರಟಾಗ ಏಯ್ಟ್ ಅಥವಾ ಏಯ್ಟ್ ಟೆನ್ ಏನೋ ಆಗಿತ್ತು. ಸೊ ಹೊರಡ್ತಾ ಇದ್ದೀವಿ ಇವಾಗ. ಅಲ್ಲೋದರೆ ಸುಮಾರಾಗಿ ಜನ ಇದ್ದರು. ಅಂದರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬ ಅಷ್ಟು ಜನ ಇರಲಿಲ್ಲ. ಯಾಕೆಂದರೆ ಈ ಫುಲ್ಲು ರೋಡಲ್ಲಿ ಜನ ಜಂಗುಳಿ ಥರ ಇತ್ತು. ಈ ಸತಿ ಅಷ್ಟೊಂದು ಇರಲಿಲ್ಲ, ಬಟ್ ಇದ್ದರು. ಒಂದು half an hour one hour ಆಗೋಷ್ಟು ದರ್ಶನಕ್ಕೇ ಒಂದು ಹಾಫ್ ಆನ್ ಅವರಿಂದ ಫಾರ್ಟಿ ಮಿನಿಟ್ಸು, ಮತ್ತು ಪ್ರಸಾದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆಗೋ ಥರ ಓವರಾಲ್ ಒನ್ ಅವರ್ ಆಯಿತು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ. ಅದು ಗೋಪುರದಲ್ಲಿ ಲೈಟ್ ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು ದೇವಸ್ಥಾನದಲ್ಲಿ ಆನ್ ಆಗಿರೋದು. ನಾನು ಇಷ್ಟು ವರ್ಷದಿಂದ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗ್ತಾಯಿದ್ದೀನಿ, ಆಲ್ಮೋಸ್ಟ್ ನಾನು ಚಿಕ್ಕ ಹುಡುಗಿಯಿಂದನೂ ಹೋಗ್ತಾಯಿದ್ದೀನಿ. ಬಟ್ ಇದೇ ಫಸ್ಟ್ ಟೈಮ್ ನಾನು ಆ ಗೋಪುರದಲ್ಲಿ ಲೈಟ್ ಆನ್ ಮಾಡಿರೋದು ನೋಡ್ಬಿಟ್ಟು ಫುಲ್ಲು ಖುಷಿಯಾಗಿ ಅದನ್ನೇ ಹೇಳ್ತಾಯಿದ್ದೀನಿ ನಮ್ಮ ಅಮ್ಮನ ಹತ್ರ. ನಾನು ನಮ್ಮಮ್ಮ ಮಗು ಇಬ್ಬರು ಮೂವರು ಹೋಗಿದ್ವಿ. Husband as it is work. ಅಣ್ಣ ಬಂದಿದ್ದ, ಅವನು ಕಾರ್ ಪಾರ್ಕ್ ಮಾಡೋಕ್ಕೆ ಹೋದ, ಮತ್ತೆ ಬರೋಕ್ಕೆ ಕ್ಯೂ ಇದೆ ಅಂದಿದ್ದಕ್ಕೆ ಬರಲಿಲ್ಲ ಅವನು. ನಿನ್ನೆ ನೈಟೇ ಹೋಗಿದ್ದ ಟೆಂಪಲ್ಗೆ ಅಂತ ಹೇಳಿ. ಸೊ ನೋಡಿ ಅದು ಗೋಪುರದ ಲೈಟ್ ನೋಡ್ಕೊಂಡು ನಾನೊಂದು ಐದು ನಿಮಿಷ ನಿಂತೇ ಬಿಟ್ಟಿದ್ದೆ, ಕ್ಯೂ ಅಲ್ಲೂ ನಿಂತಿರಲಿಲ್ಲ ಹಂಗೆ. ಸೊ ಇಲ್ಲಿಂದ ಒಳಗಡೆ ಐದು ಸಾವಿರದ ಒಂದು ಅಭಿಷೇಕ, ಎಳ್ನೀರಿನ ಅಭಿಷೇಕ ಎಲ್ಲ ನಡೆದಿದೆ. ಕೊನೆಯದೊಂದು ಎಳ್ನೀರಿತ್ತು, ಅದು ನನಗೆ ಸಿಗಲಿಲ್ಲ, ಪಾಪ ಯಾರಿಗೋ ಸಿಕ್ತು, ಹೆಂಗೋ ಅವರ ಹಾಕಲಿ ಅಂತ ಸುಮ್ಮನೆ ಅದೇ ಸ್ವಲ್ಪ ಬೇಜಾರಾಯಿತು. ಒಳಗಡೆ ನೋಡಿ ಇಷ್ಟು ಜನ ಸಾಗರ ಇದ್ದಾರೆ. ಬಟ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋಕೆ ಎರಡು ಕಣ್ಣು ಸಾಲದು. ಎಷ್ಟು ಸತಿ ಹೋದರೂ ದೇವಸ್ಥಾನಕ್ಕೆ ದುರ್ಗಾ ಪರಮೇಶ್ವರಿಗೆ ದಿನ ಹೋಗಬೇಕು ಅನಿಸುತ್ತೆ ನನಗಂತೂ. ಸೊ ಹೊಸ ವರ್ಷದ ಶುಭಾಶಯಗಳಂತ ಅಲ್ಲೂ ಹಾಕಿದ್ದಾರೆ. ತುಂಬ ಜನ ತುಂಬ ಜನ, ಎಲ್ಲರ ಮುಖದಲ್ಲೂ ಖುಷಿ, ಒಂಥರ ನೋಡೋಕ್ಕೆ ಒಂಥರ ಚೆನ್ನಾಗಿ ಹಬ್ಬದ ವಾತಾವರಣ ಥರ ಇತ್ತು. ಸೊ ಹೋದ್ವಿ ದರ್ಶನದ ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲೋವಿಲ್ಲ, ಇಲ್ಲಿವರೆಗೂ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಅಲ್ಲಿಂದ ಮುಂದೆ ದರ್ಶನ ಮುಗಿಸ್ಕೊಂಡು ಹೋಗಿ ಪ್ರಸಾದ ತಗೊಂಡು ರಿಟರ್ನ್ ಬರುವಾಗ ಸ್ವಲ್ಪ ಆಚೆ ಬರೋಷ್ಟೊತ್ತಿಗೆ ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತು ಆಯಿತು. ಅಲ್ಲಿಂದ ಸೀದಾ ಬಂದ್ವಿ. ನನ್ನ ಮಗಳು ಆಟ ಸಾಮಾನು ಕೇಳಿದ್ಲು, ಕೊಡಿಸ್ಬಿಟ್ಟು ಕರ್ಕೊಂಡು ಮನೆಗೆ ಬಂದು.
ಎಸ್ ಗಾಯ್ಸ್, ಈಗ ಟೈಮ್ ಬಂದು ಹತ್ತು ಗಂಟೆಗೆ ಇನ್ನು ಎರಡು ನಿಮಿಷ ಇದೆ. ಸೊ ನಾವು ಟೆಂಪಲ್ಗೆ ಹೋಗಿದ್ವಿ, ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ. ತುಂಬ ಕ್ಯೂ ಇತ್ತು. ಇಲ್ಲಿ ಬಿಟ್ಟಾಗ seven forty five eight o'clock. ಈಗ ದರ್ಶನ ಮುಗಿಸ್ಕೊಂಡು ಬಂದು ಒಂದು ಕಾಲು ಗಂಟೆ ಆಯಿತು ನಾವು ಬಂದು ಮನೆಗೆ. ಚೆನ್ನಾಗಿತ್ತು. ಎಳ್ನೀರಿನ ಅಭಿಷೇಕ ಸಣ್ಣ ನೈಟ್ ನೆನ್ನೆ ನೈಟ್ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಶುರು ಆಗಿದೆ. ಬಟ್ ಅವರು, ನಾನು ಕೇಳಿದೆ ದೇವಸ್ಥಾನದವ್ರನ್ನ, ಅವರು ಬೆಳಿಗ್ಗೆ ಬನ್ನಿ ಅಭಿಷೇಕ ಬೆಳಿಗ್ಗೆ ಸ್ಟಾರ್ಟ್ ಅಂತ ಹೇಳಿದ್ರು. ನಾವು ಇನ್ನೇನು ನಮ್ಮದು ಹೋಗೋ ಕ್ಯೂವಲ್ಲಿ ಲಾಸ್ಟಲ್ಲಿ ಒಂದು ತೆಂಗಿನಕಾಯಿ ಇತ್ತು, ಬಟ್ ಅದು ಯಾರೋ ತೊಗೊಂಡ್ರು. ಕೊಡಬೇಕು ಅಂತ ನಾನು ಅವತ್ತೇ ಅಂದ್ಕೊಂಡ, ಅಂದರೆ ಏನಂತ ಹರಕೆ ಥರ ಏನಿಲ್ಲ, ಹೆಂಗಿರುತ್ತೋ ಅದೊಂಥರ ಐದು ಸಾವಿರದ ಒಂದು ಹಿಂಗೆ ಎಳ್ನೀರಲ್ಲಿ ಮಾಡ್ತಾರೆ ಅಂದರೆ ಅದು ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ ಅನ್ನೋದೊಂದು ಆಸೆ ಇತ್ತು. ಸೊ ಅವ್ರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು. ನನ್ನ ತಪ್ಪು ಅಂದರೆ ತಪ್ಪು ಅಂತಲೇ ಹೇಳಬೇಕು. ಅವರು ಇಲ್ಲ ಮೇಡಮ್ ಶುರು ಆಗುತ್ತೆ ಹನ್ನೆರಡು ಗಂಟೆಗೆ ಎಳ್ನೀರಿನ ಅಭಿಷೇಕ ಇದೆ, ಬರೋದಾದರೆ ಬರ್ತಾರೆ ಭಕ್ತಾದಿಗಳು, ಇಲ್ಲಾಂದರೆ ಇಲ್ಲ. ಕೇಳಿದಾಗ ಇರೋ ಇನ್ಫಾರ್ಮೇಷನ್ ಕೊಡಲಿಲ್ಲ ಅವರು. ನಾನು ದೇವಸ್ಥಾನದ ಲ್ಯಾಂಡ್ಲೈನಿಗೆ ಕಾಲ್ ಮಾಡಿದಾಗ ಇಲ್ಲ, ಮೇ ಬಿ ಬೆಳಿಗ್ಗೆಯಿಂದನೇ ಶುರು ಆಗಿರ್ಬೋದು, ಅದು ನಮಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಇವತ್ತು ಹೋದಾಗೂ ನಾನು ಆ ಬ್ಯಾನರ್ನ ನೋಡಿದೆ. ಎಸ್, ಅವರು ಕರೆಕ್ಟಾಗಿ ಹೇಳಲಿಲ್ಲ. ನಮ್ಮ ಅಣ್ಣನೂ ಹೋಗಿದ್ನಂತೆ ಹನ್ನೊಂದು ಮುಕ್ಕಾಲು ಟೈಮಲ್ಲಿ. ಸೊ ಏನೋ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು, ದೇವಸ್ಥಾನ ಓಪನ್ ಇತ್ತು ಅಂತ. ಯಾಕಂದರೆ ನೈನ್ ಓ ಕ್ಲಾಕಿಗೆಲ್ಲ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಏನಾದರೂ ವಿಶೇಷ ದಿನ ಇದ್ದಾಗ ಸ್ವಲ್ಪ ನೈನ್ ತರ್ಟಿ ಟೆನ್ವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ. ಬಟ್ ಓಪನ್ ಇತ್ತು ಅಂತ ಅವ್ನು ಹೇಳ್ದ. ನೈಟ್ ಅವ್ರು ನಮ್ಗೆ ಹೇಳಿದ್ರು ಹೆಂಗೆ ಹೋಗ್ತಾರೆ ಇವರು ಅಂತ ಹೇಳಿಲ್ಲ. ಬಟ್ ಅವ್ರ ದೇವಸ್ಥಾನದವ್ರು ಮುಂಚೆನೇ ಹೇಳಿದ್ದಿದ್ರೆ ನಾವು ಆಲ್ರೆಡಿ ರೆಡಿಯಾಗಿ ಅವನ ಜೊತೆನೇ ಹೋಗಿ ಬರ್ತಾಯಿದ್ವಿ. ಸೊ ಮಿಸ್ಕಮ್ಯುನಿಕೇಷನ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ಪರವಾಗಿಲ್ಲ, ಅಟ್ಲೀಸ್ಟ್ ದೇವ್ರ ದರ್ಶನ ಆಯಿತು ಅಂತ ಖುಷಿ ಇದೆ. ಹನ್ನೆರಡು ಗಂಟೆಗೆ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನೈಟು ಅನ್ನೋದು ಒಂದು ಅದೊಂದು ಏನೋ ಅಂತಾರಲ್ಲ ಆಸೆ. ಈಗ ಹೋಗಿದ್ದು ದರ್ಶನ ಆಯಿತು. ದರ್ಶನಕ್ಕೆ ಏನೂ ತೊಂದರೆ ಆಗಲಿಲ್ಲ, ತುಂಬ ಜನ ಇದ್ದರು, ಆದರೂ ಕಣ್ತುಂಬ ದರ್ಶನ ಆಯಿತು, ಅದೇ ಖುಷಿ. ಮುಗಿಸ್ಕೊಂಬಂದ್ವಿ. ಸೊ ನ್ಯೂ ಇಯರ್ ದಿನ ಈ ಥರ ಆಫೀಸು ಆಫೀಸಲ್ಲೂ ಬೋರಿಂಗು, ಫುಲ್ಲು ತಲೆನೋವು ಬಂದ್ಬಿಟ್ಟಿದೆ ಬೆಳಗ್ಗೆಯಿಂದ. ಒಬ್ಬರೇ ಕೂತು ಕೂತು ಆಫೀಸಲ್ಲೆಲ್ಲ ಲೀವಲ್ಲಿದ್ದಾರೆ. ಸೊ ಇಬ್ಬರೇ ಇದ್ದಿದ್ದು, ಇಬ್ಬರೇ ಇದ್ದಿದ್ದರಿಂದ ತುಂಬ ಕಷ್ಟ ಆಯಿತು. ಸುಮ್ಮನೆ ಕೂತು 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 ಕಣ್ಣೆಲ್ಲ ನೋವು ಬಂದ್ಬಿಟ್ಟಿದೆ. ಅದೊಂಥರ ಹಿಂಗೇ ಕೂತು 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 ಆಫೀಸಲ್ಲಿ ಕೆಲಸ ಏನೂ ಇಲ್ದಿರ.
ನಿದ್ದೆ ಬೇರೆ ಫುಲ್ ಜೋರಾಗಿ ಬರ್ತದೆ ಈಗ, ಹಿಂಗಂದ್ರೂ ಹಂಗೆ ನಿದ್ದೆ ಬರ್ತಾಯಿದೆ. ಸೊ ಊಟ ಆಯಿತು, ಬಂದಿದ ತಕ್ಷಣ ಸ್ವಲ್ಪ ಅನ್ನ ಸಾಂಬಾರು ತಿಂದೆ. ನನ್ನ ಮಗಳು ಮಸಾಲೆ ಪುರಿ ತಂದಿಲ್ವಾ ಅಂದು, ನಾನೇನು ತಂದಿರಲಿಲ್ಲ. ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಬರುವಾಗ ಪಿಜ್ಜಾ ತಿನ್ಸ್ಕೊಂಬರೋಣ ಅಂದ್ಕೊಂಡೆ. ಆಮೇಲೆ ಮನೆಗೆ ಬಂದಾಗ ನಮ್ಮ ಅಣ್ಣ ಇರಲಿಲ್ಲ. ಸೊ ನಾನೇನು ಅಂದ್ಕೊಂಡೆ, ಸರಿ ಇಲ್ಲ ಬಿಡು, ಶುಕ್ರವಾರ ಹೆಂಗಿದ್ರು ರಜೆ ಹಾಕ್ತೀನಿ, ಆವತ್ತು ಹೋಗೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಿಬಿಟ್ಟೆ ನಾನು. ಆರ್ಡ್ರ್ ಮಾಡಿದ್ಮೇಲೆ ಅದರಲ್ಲೂ ಒಂದು ಗೋಲ್ಮಾಲ್ ಆಯಿತು. ನಾನೊಂದು ಗೋಲ್ಡನ್ ಕಾರ್ನು ಮತ್ತು ಒಂದು ಗಾರ್ಲಿಕ್ ಬ್ರೆಡ್ಡು, ಒಂದು ಸ್ಟಫ್ ಬ್ರೆಡ್ ಸ್ಟಫ್ ಗಾರ್ಲಿಕ್ ಬ್ರೆಡ್ನ ಆರ್ಡ್ರ್ ಮಾಡಿದ್ದೆ. ಅವ್ರು ನಮಗೆ ಒಂದು ನಾನ್ ವೆಜ್ದು ಯಾವುದೋ ಪಿಜ್ಜಾ, ಒಂದು ಗೋಲ್ಡನ್ ಕಾರ್ನು, ಒಂದು ಪನ್ನೀರ್ ಅದು ಯಾವುದೋ ಒಂದು ಸ್ಟಫ್ದು ಗಾರ್ಲಿಕ್ ಬ್ರೆಡ್ ಕಳಿಸಿದ್ರು. ಸೊ ನಾನ್ ವೆಜ್ಜದು ಆ್ಯಕ್ಚುಲಿ ನಾವು ಫಾರ್ಟಿ ಏಯ್ಟ್ ಡೇಸ್ ವ್ರತದಲ್ಲಿದ್ದೀವಿ, ಮುಟ್ತಾನೂ ಇರಲಿಲ್ಲ, ಅದಕ್ಕಾಗಿ ಬಂತು. ಸರಿ ಬಿಡು ಆಯಿತು ಅಂತ ಸುಮ್ಮನಾದೆ ನಾನು. ಮತ್ತೆ ರಿಟರ್ನ್ ಕಳಿಸಿ ಅದು ರಿಟರ್ನ್ ಬಂತು. ಸೊ ಪಿಜ್ಜಾ ಎಲ್ಲ ತಿನ್ಕೊಂಡು ಹೋದ್ವಿ. ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು, ಅದನ್ನು ತಂದು ತಿಂದ್ವಿ. ಈಗ ಸದ್ಯಕ್ಕೆ ಊಟ ಏನೂ ಬೇಡ ಅನ್ನಿಸ್ತಾ ಇದೆ, ಮಲಗೋಣ ಅಂತ. ಸೊ ಎಲ್ಲರಿಗೂ wish you happy new year. ಒಂಥರ ಏನಂತಾರೆ, ಎಲ್ಲರ ಲೈಫು ಚೆನ್ನಾಗಿರಲಿ. Happy new year. ಮತ್ತು ನಾಳೆ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾವ ಒಂದು ವ್ಯೂಸು ಬರ್ತಾ ಇಲ್ಲ ವೀಡಿಯೋಗೆ, ಅದೇ ಬೇಜಾರು, ಇನ್ನೇನೂ ಇಲ್ಲ. ವೀಡಿಯೋಗೆ ವ್ಯೂಸ್ ಬಂದರೆ ಅಟ್ಲೀಸ್ಟ್ ಒಂದು ಹತ್ತು ವ್ಯೂಸ್ ಬಂದರೆ ಎಷ್ಟು ಖುಷಿ ಆಗುತ್ತೆ, ಅದು ಬರ್ತಾ ಇಲ್ಲ, ಅದೇ ಬೇಜಾರು. ಮತ್ತು ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋಗೆ ವೀಡಿಯೋದಲ್ಲಿ. ಇಲ್ಲ, ಟ್ರೈ ಮಾಡ್ತೀನಿ ನಾನು ಡೈಲಿ ವ್ಲಾಗ್ ಮಾಡೋದಕ್ಕೆ ಅಂತ ಅಂದ್ಕೊತೀನಿ. ಅದು ಏನಾದರೂ ಆಗಲಿ ವೀಡಿಯೋ ಹಾಕೇ ಹಾಕ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ನ್ಯೂ ಇಯರ್ದು. ನಾಳೆ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಕಾಯ್ತಾರಿ. Love you all, bye.